ಇನ್ನು ದೆಹಲಿ ನಾಯಕರ ದೆಹಲಿ ಕಾಂಗ್ರೆಸ್ ನಾಯಕರ ದೆಹಲಿ ಯಾತ್ರೆಗೆ Ashok ಲೇವಡಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಬೆಲೆ ಏರಿಕೆ ಮಾಡಿ ದೆಹಲಿಗೆ ಹೋಗಿ ಕುಳಿತಿದ್ದಾರೆ, ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಎಲ್ಲರೂ ಕೂಡ ದೆಹಲಿಗೆ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಕುರ್ಚಿ ಉಳಿಸ್ಕೊಳ್ಳೋರು ಅಲ್ಲೇ ಹೋಗಿ ಕೂತಿದ್ದಾರೆ, ಕುರ್ಚಿ ಕುಳಿತುಕೊಳ್ಳೋರು ಕೂಡ ಅಲ್ಲೇ ಕುಳಿತಿದ್ದಾರೆ. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇಬ್ಬರು ಕೂಡ ದೆಹಲಿಯಲ್ಲಿದ್ದಾರೆ. ಆರ್ Ashok ಅವರು ಸಿಎಂ ಹಾಗೂ ಡಿಸಿಎಂ ಬಗ್ಗೆ ಈ ರೀತಿಯಾಗಿ ಲೇವಡಿ ಮಾಡಿದ್ದಾರೆ.
ಸಿದ್ದರಾಮಯ್ಯ ಇವತ್ತು ಬೆಲೆ ಏರಿಕೆ ಮಾಡಿ ಡೆಲ್ಲಿಯಲ್ಲಿ ಹೋಗಿದ್ದಾರೆ. ಕುರ್ಚಿ ಕಾಳಗ ಅದು. ಅವರು ಡೆಲ್ಲಿಯಲ್ಲಿರೋದು ಕುರ್ಚಿ ಉಳಿಸ್ಕೊಳಕ್ಕೋಸ್ಕರ, ಡಿ ಕೆ ಶಿವಕುಮಾರ್ ಕುರ್ಚಿ ಕಿತ್ಕೊಳಕ್ಕೋಸ್ಕರ ಇಬ್ಬರು ಅಲ್ಲೇ ಇದ್ದಾರೆ. ಕಿತ್ಕೊಳೋರು ಅಲ್ಲೇ ಇದ್ದಾರೆ, ಉಳಿಸ್ಕೊಳೋರು ಅಲ್ಲೇ ಇದ್ದಾರೆ. ರಾಜ್ಯ ಸರ್ಕಾರ ಸತ್ತೋಗಿದೆ. ಸಿದ್ದರಾಮಯ್ಯ ಇವತ್ತು ಬೆಲೆ ಏರಿಕೆ ಮಾಡಿ ಡೆಲ್ಲಿಯಲ್ಲಿ ಹೋಗಿದ್ದಾರೆ. ಕುರ್ಚಿ ಕಾಳಗ ಅದು. ಅವರು ಡೆಲ್ಲಿಯಲ್ಲಿರೋದು ಕುರ್ಚಿ ಉಳಿಸ್ಕೊಳಕ್ಕೋಸ್ಕರ, ಡಿ ಕೆ ಶಿವಕುಮಾರ್ ಕುರ್ಚಿ ಕಿತ್ಕೊಳಕ್ಕೋಸ್ಕರ ಇಬ್ಬರು ಅಲ್ಲೇ ಇದ್ದಾರೆ. ಕಿತ್ಕೊಳೋರು ಅಲ್ಲೇ ಇದ್ದಾರೆ, ಉಳಿಸ್ಕೊಳೋರು ಅಲ್ಲೇ ಇದ್ದಾರೆ. ರಾಜ್ಯ ಸರ್ಕಾರ ಸತ್ತೋಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.